Welcome to Ankush Technical channel. I am Hanumanth Ankush. ಇವತ್ತಿನ ವಿಡಿಯೋ ಟಾಪಿಕ್ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಹಾಗೂ ಸರ್ಕಾರದ ಜಟಾಪಟಿ. ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರವರು 4-7-2025ರಂದು ವಿಧಾನಸಭೆಯಲ್ಲಿ ಸಾರಿಗೆ ಮೀಟಿಂಗ್ ಕರೆದಿದ್ದರು. ಈ ಮೀಟಿಂಗಿಗೆ ಒಕ್ಕೂಟ ಮತ್ತು ಜಂಟಿ ಕ್ರಿಯಾ ಸಮಿತಿ ಭಾಗವಹಿಸಿದರು. ಜಂಟಿ ಕ್ರಿಯಾ ಸಮಿತಿಯೊಂದಿಗೆ ಮೊದಲು ಮೀಟಿಂಗ್ ಮಾಡಿದರು. ಮೀಟಿಂಗ್ನಲ್ಲಿ ಇವರು ಪ್ರಸ್ತಾವನೆಯನ್ನು ಮತ್ತು ಬೇಡಿಕೆಗಳನ್ನು ಮಂಡಿಸಿದರು. ಆದರೆ ಅಪೂರ್ಣವಾಗಿದೆ ಮೀಟಿಂಗ್ ಅಂತ ಹೇಳಿ ಶ್ರೀ ರಾಮಲಿಂಗಾರೆಡ್ಡಿಯವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಹೀಗೆ ಎರಡು ಮೂರು ಮೂರು ಮೀಟಿಂಗ್ಗಳಾದರೂ ಕೂಡ ಫಲಿತಾಂಶ ಮಾತ್ರ ಶೂನ್ಯವಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಯವರು 38 ತಿಂಗಳ ಬಾಕಿ ಬಗ್ಗೆ ಅಪಸ್ವರ ಎತ್ತಿದ್ದಾರೆ. ಈ ಹಿಂದೆ ಸಾರಿಗೆ ಮಂತ್ರಿಗಳು BJP 6,000 ಸಾಲ ಇದೆ ಅಂತ ಹೇಳಿ ದರ ಏರಿಸಿಲ್ಲ ಅಂತ ಹೇಳಿ ಅಂದಿದ್ದರು. ಈಗ ದರ ಏರಿದೆ ಹಾಗೂ ಸರ್ಕಾರದ ಯೋಜನೆಯಾದ ಸ್ತ್ರೀಶಕ್ತಿ ಯೋಜನೆ ಯಶಸ್ವಿಗೊಳಿಸಿದ್ದಾರೆ. ಸರ್ಕಾರ ಮತ್ತೆ ಸಭೆಯನ್ನು ಮುಂದೂಡಿ ಸಾರಿಗೆ ನೌಕರರ ತಾಳ್ಮೆ ಪರೀಕ್ಷಿಸುತ್ತಿದೆ. ಶ್ರೀ ಅನಂತ ಸುಬ್ಬರಾವ್ ಅವರು ಹೋರಾಟದ ಹಾದಿಯಲ್ಲಿ ಬಂದಿರುವವರು ಈಗ ಮತ್ತೆ ಅದೇ ಹೋರಾಟ ಮಾಡಿ ಅಗ್ರಿಮೆಂಟ್ ಮಾಡುವುದಾಗಿ ಹೇಳಿದ್ದಾರೆ. ಭವಿಷ್ಯದಲ್ಲಿ ಸಾರಿಗೆ ನೌಕರರ ಭವಿಷ್ಯ ಏನಾಗುತ್ತದೆ ಎಂದು ಕಾದು ನೋಡುವ. Thank you for watching my video.